ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. Kartika ಮಾಸದಲ್ಲಿ ಮಹಾಶಿವನ ಅನುಗ್ರಹ ಪಡೆಯಲು ಮತ್ತು ರಾಜಯೋಗ ಪ್ರಾಪ್ತಿಯಾಗಲು ಈ ಕಥೆಯನ್ನು ಪೂರ್ತಿಯಾಗಿ ಕೇಳಬೇಕು. ಅರ್ಧಕ್ಕೆ ನಿಲ್ಲಿಸಿದರೆ ಯಾವುದೇ ಫಲವಿರುವುದಿಲ್ಲ. ಈ ಕಥೆಯನ್ನು ಅದೃಷ್ಟವಂತರು ಮಾತ್ರ ಕೇಳುತ್ತಾರೆ. ಕಾರ್ತಿಕ ಮಾಸದ ಬಿಲ್ವ ಪತ್ರೆಯ ಮಹಿಮೆ ಕಥೆಯನ್ನು ಕೇಳೋಣ. ಪೂರ್ವದಲ್ಲಿ ಧರ್ಮಪುರಿ ಎಂಬ ರಾಜ್ಯವನ್ನು ವಿಕ್ರಮಾದಿತ್ಯ ಎಂಬ ರಾಜ ಆಳುತ್ತಿದ್ದರು. ಅವರು ಶಿವಭಕ್ತನಾಗಿದ್ದರೂ ಅವರ ಭಕ್ತಿಯಲ್ಲಿ ಸ್ವಲ್ಪ ಗರ್ವ ಮತ್ತು ಆಡಂಬರ ಹೆಚ್ಚಿತ್ತು. ತನ್ನ ಸಂಪತ್ತು ಮತ್ತು ಅಧಿಕಾರದಿಂದ ಶಿವನನ್ನು ಮೆಚ್ಚಿಸಬಹುದು ಎಂಬುದು ಅವರ ಭಾವನೆಯಾಗಿತ್ತು. ಅದೇ ರಾಜ್ಯದಲ್ಲಿ ನದಿಯ ದಂಡೆಯಲ್ಲಿ ಒಂದು ಚಿಕ್ಕ ಕುಟೀರದಲ್ಲಿ ಭದ್ರಾಯು ಎಂಬ ಬಡ ಬ್ರಾಹ್ಮಣರಿದ್ದರು. ಅವರಿಗೆ ಆಸ್ತಿ ಪಾಸ್ತಿ ಇಲ್ಲದಿದ್ದರೂ ಅಕ್ಷಯವಾದ ಶಿವಭಕ್ತಿ ಎಂಬ ಸಂಪತ್ತು ಇತ್ತು. ಅವರ ಹೆಂಡತಿ ಸುಶೀಲ ಪತಿಗೆ ತಕ್ಕ ಪತಿವ್ರತೆಯಾಗಿದ್ದರು. ಧರ್ಮಪುರಿ ರಾಜ್ಯದ ಕೊನೆಯಲ್ಲಿ ದಟ್ಟವಾದ ಅರಣ್ಯದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಒಂದು ಮಹಾ ಬಿಲ್ವ ವೃಕ್ಷ, ಅಂದರೆ ಬಿಲ್ವಪತ್ರೆ ಮರವಿತ್ತು. ಆ ಮರವು ಸಾಕ್ಷಾತ್ ಶಿವನ ಜಟಾಜೂಟದಂತೆ ಹರಡಿತ್ತು ಮತ್ತು ಅದರ ನೆರಳಿನಲ್ಲಿ ಕುಳಿತರೆ ಮನಸ್ಸಿಗೆ ಅಲೌಕಿಕ ಶಾಂತಿ ಸಿಗುತ್ತಿತ್ತು. ಹೀಗಿರುವಾಗ ಪವಿತ್ರವಾದ ಕಾರ್ತಿಕ ಮಾಸವು ಪ್ರವೇಶಿಸಿತು. ಆಕಾಶದಲ್ಲಿ ನಕ್ಷತ್ರಗಳು ದೀಪಗಳಂತೆ ಮಿನುಗುತ್ತಿದ್ದ ತಂಪಾದ ಮುಂಜಾನೆ ರಾಜ ವಿಕ್ರಮಾದಿತ್ಯ ಒಂದು ಘೋಷಣೆ ಮಾಡಿದರು. ಈ ಕಾರ್ತೀಕ ಹುಣ್ಣಿಮೆಯಂದು ನಾನು ಆ ಕಾಶಿ ಬಿಲ್ವ ಮರದ ಬಳಿ ಸಾವಿರ ಬಿಲ್ವ ಪತ್ರೆಗಳಿಂದ ಪೂಜೆ ಮತ್ತು ಲಕ್ಷ ದೀಪಾರಾಧನೆಯನ್ನು ಮಾಡಲಿದ್ದೇನೆ. ತನ್ನ ಪೂಜೆ ಮುಗಿಯುವವರೆಗೆ ಈ ಮಾಸದಲ್ಲಿ ಯಾರು ಆ ಮರವನ್ನು ಸಮೀಪಿಸಬಾರದು, ಒಂದು ಎಲೆಯನ್ನು ಸಹ ತರಬಾರದು. ಆ ಮರವು ಈ ಮಾಸವಿಡೀ ರಾಜಪೂಜೆಗೆ ಮೀಸಲು ಎಂದು ಘೋಷಣೆ ಮಾಡಿದರು. ಈ ಘೋಷಣೆಯನ್ನು ಕೇಳಿ ಭದ್ರಾಯು ಹೃದಯ ಒಡೆದಂತಾಯಿತು. ಪ್ರತಿ ಕಾರ್ತೀಕ ಸೋಮವಾರದಂದು ಆ ಮರದ ಕೆಳಗೆ ಕುಳಿತು ಶಿವಧ್ಯಾನ ಮಾಡುವುದು ಮತ್ತು ತನ್ನ ಕೈಯಿಂದ ಒಂದು ಬಿಲ್ವ ಪತ್ರೆಯನ್ನು ಶಿವಲಿಂಗಕ್ಕೆ ಅರ್ಪಿಸುವುದು ಅವರಿಗೆ ಪ್ರಾಣಕ್ಕಿಂತ ಹೆಚ್ಚಾಗಿತ್ತು. ಈಗ ರಾಜನು ಆ ಅವಕಾಶವನ್ನು ಕಸಿದುಕೊಂಡರು. ದುಃಖಿತನಾಗಿ ಮನೆಗೆ ಬಂದ ಗಂಡನನ್ನು ನೋಡಿ ಸುಶೀಲಾ, ಸ್ವಾಮಿ, ಏಕೆ ಚಿಂತಿಸುತ್ತಿದ್ದೀರಿ ಎಂದು ಕೇಳಿದರು. ಆಗ ಗಂಡ ಭದ್ರಾಯು ವಿಷಯವನ್ನು ಹೇಳಿ, ರಾಜನು ಶಿವನನ್ನು ಬಂಧಿಸಲು ಪ್ರಯತ್ನಿಸುತ್ತಿದ್ದಾರೆ, ನನ್ನಂಥ ಬಡವನ ಭಕ್ತಿಗೆ ಜಾಗವಿಲ್ಲದಂತೆ ಮಾಡಿದರು ಎಂದು ದುಃಖಿಸಿದರು. ಆಗ ಹೆಂಡತಿ ಸುಶೀಲಾ, ಸ್ವಾಮಿ, ಶಿವ ಎಲೆಗಳಲ್ಲಿ ಇಲ್ಲ, ಆಡಂಬರದಲ್ಲಿಯೂ ಇಲ್ಲ, ಅವರು ನಮ್ಮ ಹೃದಯದಲ್ಲಿ ಇದ್ದಾರೆ. ನೀವು ಮರವನ್ನು ಮುಟ್ಟಲು ಸಾಧ್ಯವಾಗದಿದ್ದರೂ ದೂರದಿಂದಲೇ ಸೇವೆ ಮಾಡಬಹುದು ಅಲ್ಲವೇ? ಸೇವೆಗೆ ಯಾವುದೇ ಆಜ್ಞೆ ಅಡ್ಡಿಯಾಗದು ಎಂದು ಧೈರ್ಯ ತುಂಬಿದರು. ಹೆಂಡತಿಯ ಮಾತುಗಳಿಂದ ಭದ್ರಾಯುವಿನಿಗೆ ಜ್ಞಾನೋದಯವಾಯಿತು. ಆ ದಿನದಿಂದ ಅವರು ಹೊಸ ವ್ರತವನ್ನು ಪ್ರಾರಂಭಿಸಿದರು. ಪ್ರತಿದಿನ ಸೂರ್ಯೋದಯಕ್ಕೂ ಮುನ್ನ ಹೋಗಿ ಆ ಮಹಾ ಬಿಲ್ವ ವೃಕ್ಷದ ಸುತ್ತಮುತ್ತಲಿನ ಪ್ರದೇಶವನ್ನು ಶುಚಿಗೊಳಿಸುತ್ತಿದ್ದರು. ಸುತ್ತಲೂ ರಂಗೋಲಿ ಹಾಕುತ್ತಿದ್ದರು. ತನ್ನ ಪೂಜೆಗೆ ಯೋಗ್ಯವಾಗದ ಎಲೆಗಳು ನೆಲದಲ್ಲಿ ಬಿದ್ದು ಅಪವಿತ್ರವಾಗಬಾರದು ಎಂಬುದು ಅವರ ಭಾವನೆ. ಸಂಜೆ ತನ್ನ ಮನೆಯಲ್ಲಿದ್ದ ಒಂದೇ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಹೋಗಿ ಅದರಲ್ಲಿ ಎಳ್ಳೆಣ್ಣೆಯನ್ನು ಹಾಕಿ ಆ ಮರದಿಂದ ದೂರವಾಗಿ ಒಂದು ಬಂಡೆಯ ಮೇಲೆ ಇಟ್ಟು, ಓ ಬಿಲ್ವ ವೃಕ್ಷವೇ, ನಿನ್ನಲ್ಲಿರುವ ನನ್ನ ಶಿವನಿಗೆ ನನ್ನ ಈ ಚಿಕ್ಕ ದೀಪದ ಅರ್ಪಣೆ ಎಂದು ನಮಸ್ಕರಿಸಿ ಬರುತ್ತಿದ್ದರು. ಹೀಗಿರುವಾಗ ಕಾರ್ತಿಕ ಹುಣ್ಣಿಮೆಯು ಸಮೀಪಿಸುತ್ತಿದ್ದಾಗ ಒಬ್ಬ ಮಹರ್ಷಿ ವಿಕ್ರಮಾದಿತ್ಯನ ಆಸ್ಥಾನಕ್ಕೆ ಬಂದರು. ರಾಜ ಅವರನ್ನು ಸ್ವಾಗತಿಸಿ ತಾನು ಮಾಡಲಿರುವ ಲಕ್ಷ ದೀಪಗಳ ಪೂಜೆಯ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಂಡರು. ಆಗ ಮಹರ್ಷಿ ಮಂದಹಾಸದಿಂದ, ರಾಜ, ಬಿಲ್ವ ಪತ್ರೆಯ ಮಹಿಮೆ ನಿನಗೆ ತಿಳಿದಿದೆಯೇ ಎಂದು ಕೇಳಿದರು. ರಾಜ, ಹೇಳಿ ಮಹರ್ಷಿಗಳೇ ಎಂದರು. ಅದಕ್ಕೆ ಮಹರ್ಷಿ ಹೀಗೆ ಹೇಳಲು ಪ್ರಾರಂಭಿಸಿದರು. ಪೂರ್ವದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯು ಶಿವನಿಗೋಸ್ಕರ ತಪಸ್ಸು ಮಾಡುತ್ತಿದ್ದಾಗ ಅವರ ಕಣ್ಣುಗಳಿಂದ ಜಾರಿದ ಆನಂದ ಬಾಷ್ಪಗಳು ಭೂಮಿಯ ಮೇಲೆ ಬಿದ್ದು ಮೊಳಕೆಯೊಡೆದಿದ್ದೇ ಈ ಬಿಲ್ವ ವೃಕ್ಷ. ಆದ್ದರಿಂದ ಇದನ್ನು ಶ್ರೀಫಲ ಮತ್ತು ಶ್ರೀವೃಕ್ಷ ಎಂದೂ ಕರೆಯುತ್ತಾರೆ. ಇದರ ಮೂರು ಎಲೆಗಳು ಸತ್ವ, ರಜ ಗುಣಗಳಿಗೆ ಮತ್ತು ಸೃಷ್ಟಿ, ಸ್ಥಿತಿ, ಲಯಕಾರರಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಸಂಕೇತ.
ಒಂದೇ ಒಂದು ಶುದ್ಧವಾದ ಬಿಲ್ವ ಪತ್ರೆಯನ್ನು ಭಕ್ತಿಯಿಂದ ಶಿವನಿಗೆ ಅರ್ಪಿಸಿದರೆ ಅದು ಕೋಟಿ ಚಿನ್ನದ ಪುಷ್ಪಗಳಿಗೆ ಸಮಾನ. ಕಾರ್ತಿಕ ಮಾಸದಲ್ಲಿ ಈ ಮರದ ಕೆಳಗೆ ಒಂದು ದೀಪವನ್ನು ಹಚ್ಚಿದರೆ ಅವರ ಮೂರು ತಲೆಮಾರುಗಳ ಪಾಪಗಳು ನಾಶವಾಗುತ್ತವೆ. ಈ ಮರದ ಗಾಳಿ ಸೇವಿಸಿದರೆ ಸಕಲ ರೋಗಗಳು ಗುಣವಾಗುತ್ತವೆ. ಇದು ಕೇವಲ ಮರವಲ್ಲ ರಾಜ, ಸಾಕ್ಷಾತ್ ಶಿವಸ್ವರೂಪ ಎಂದು ವಿವರಿಸಿದರು. ಅದನ್ನು ಕೇಳಿದ ರಾಜ ಗರ್ವದಿಂದ, ಅದಕ್ಕಾಗಿಯೇ ಅಲ್ಲವೇ ಸ್ವಾಮಿ, ಅಂತಹ ಮಹಿಮೆ ಇರುವ ಮರಕ್ಕೆ ನಾನೇ ಸಾವಿರ ಬಿಲ್ವ ಪತ್ರೆಗಳಿಂದ, ಲಕ್ಷ ದೀಪಗಳಿಂದ ಪೂಜೆ ಮಾಡುತ್ತಿದ್ದೇನೆ. ನನ್ನ ಭಕ್ತಿಯ ಮುಂದೆ ಇತರರ ಭಕ್ತಿ ಎಷ್ಟು ಎಂದು ನುಡಿದರು. ಮಹರ್ಷಿ ಮೌನವಾಗಿ ನಕ್ಕು ಹೊರಟು ಹೋದರು. ಹೀಗಿರುವಾಗ ಕಾರ್ತಿಕ ಹುಣ್ಣಿಮೆಯ ರಾತ್ರಿ ಬಂದಿತು. ಆಕಾಶವು ಹುಣ್ಣಿಮೆಯ ಚಂದ್ರನಿಂದ ಪ್ರಕಾಶಿಸುತ್ತಿತ್ತು. ರಾಜ ತನ್ನ ಪರಿವಾರದೊಂದಿಗೆ ಚಿನ್ನದ ತಟ್ಟೆಗಳಲ್ಲಿ ಬಿಲ್ವ ಪತ್ರೆಗಳನ್ನು, ಬೆಳ್ಳಿಯ ದೀಪಗಳಲ್ಲಿ ಲಕ್ಷ ದೀಪಗಳನ್ನು ತೆಗೆದುಕೊಂಡು ಆ ಮರದ ಬಳಿಗೆ ಹೊರಟರು. ಆದರೆ ಅವರು ಮರವನ್ನು ಸಮೀಪಿಸುತ್ತಿದ್ದಂತೆ ಆಕಾಶವು ಕಪ್ಪು ಮೋಡಗಳಿಂದ ಆವರಿಸಿತು. ಗುಡುಗು ಮಿಂಚುಗಳೊಂದಿಗೆ ಭಾರೀ ಮಳೆ ಪ್ರಾರಂಭವಾಯಿತು. ಬಿರುಗಾಳಿಗೆ ರಾಜ ತಂದಿದ್ದ ಲಕ್ಷ ದೀಪಗಳು ಒಂದೇ ಕ್ಷಣದಲ್ಲಿ ಆರಿಹೋದವು. ನದಿಯು ಉಕ್ಕಿ ಹರಿದು ಅವರು ತಂದಿದ್ದ ಪೂಜಾ ಸಾಮಗ್ರಿಗಳೆಲ್ಲವೂ ಕೊಚ್ಚಿ ಹೋದವು. ರಾಜ ಮತ್ತು ಅವರ ಪರಿವಾರವು ಪ್ರಾಣಭಯದಿಂದ ಹಿಂದಿರುಗಿದರು. ಏನು ಶಿವಯ್ಯ, ನನ್ನ ಅಪರಾಧವೇನು? ನನ್ನ ಪೂಜೆಯನ್ನು ಏಕೆ ತಡೆದೆ ಎಂದು ರಾಜ ದುಃಖಿಸಿದರು. ಅದೇ ಸಮಯದಲ್ಲಿ ತನ್ನ ಕುಟೀರದಲ್ಲಿದ್ದ ಭದ್ರಾಯು ಮನಸ್ಸು ನಿಲ್ಲಲಿಲ್ಲ. ಅಯ್ಯೋ, ನನ್ನ ಶಿವನ ದೀಪಕ್ಕೆ ಏನಾಯಿತೋ ಎಂದು ತಳಮಳಿಸಿದರು. ಹೆಂಡತಿ ತಡೆಯುತ್ತಿದ್ದರೂ ಕೇಳದೆ ಆ ಭೀಕರ ಗಾಳಿ ಮಳೆಯಲ್ಲಿ ಪ್ರಾಣಕ್ಕೆ ಧಕ್ಕೆ ಒಡ್ಡಿ ಆ ಮರದ ಕಡೆಗೆ ಓಡಿದರು. ಕತ್ತಲಲ್ಲಿ ಮಳೆಯಲ್ಲಿ ನೆನೆಯುತ್ತಾ ದಾರಿಯಲ್ಲಿ ಬಿದ್ದು ಏಳುತ್ತಾ ಭದ್ರಾಯು ಆ ಮರದ ಬಳಿಗೆ ತಲುಪಿದರು. ಅಲ್ಲಿ ರಾಜ ಏರ್ಪಡಿಸಿದ್ದ ವೈಭವವೆಲ್ಲ ಪ್ರವಾಹದಲ್ಲಿ ಕೊಚ್ಚಿ ಹೋಗಿತ್ತು. ಆದರೆ ಒಂದು ಅದ್ಭುತ ನಡೆಯಿತು. ಆ ಮಹಾವೃಕ್ಷದ ಬೇರುಗಳ ಸಂದಿಗಳಲ್ಲಿ ಗಾಳಿ ಮಳೆಗೆ ಸ್ವಲ್ಪವೂ ಅಲುಗಾಡದೆ ಭದ್ರಾಯು ಹಚ್ಚಿದ ಒಂದೇ ಒಂದು ಮಣ್ಣಿನ ದೀಪವು ದಿವ್ಯವಾಗಿ ಬೆಳಗುತ್ತಲೇ ಇತ್ತು. ಆ ಬೆಳಕನ್ನು ನೋಡಿ ಭದ್ರಾಯು ಕಣ್ಣುಗಳಿಂದ ನೀರು ಜಾರಿದವು.
ಅಷ್ಟರಲ್ಲಿ ಗಾಳಿಗೆ ಒಂದೇ ಒಂದು ಮೂರು ದಳಗಳ ಹಸಿರು ಬಿಲ್ವ ಪತ್ರೆಯು ಬಂದು ಆತನ ಕೈಯಲ್ಲಿ ಬಿತ್ತು. ಅದನ್ನು ಎರಡು ಕೈಗಳಿಂದ ಹಿಡಿದುಕೊಂಡು ಆ ದೀಪದ ಮುಂದೆ ಮೊಣಕಾಲು ಊರಿ ಕಣ್ಣು ಮುಚ್ಚಿಕೊಂಡು ಓಂ ನಮಃ ಶಿವಾಯ ಎಂದು ಉಚ್ಚರಿಸಿದರು. ಆ ಕ್ಷಣದಲ್ಲಿ ಮಳೆ ನಿಂತಿತು. ಮೋಡಗಳು ಸರಿಯಾಗಿ ಕಾರ್ತಿಕ ಹುಣ್ಣಿಮೆಯ ಚಂದ್ರ ಪ್ರಕಾಶಮಾನವಾಗಿ ಬೆಳಗಿದರು. ಆ ಮರದಿಂದ ಒಂದು ದಿವ್ಯವಾದ ಬೆಳಕು ಹೊರಹೊಮ್ಮಿ ಆ ಪ್ರದೇಶವೆಲ್ಲ ತುಂಬಿಹೋಯಿತು. ಆ ಬೆಳಕಿನ ಮಧ್ಯದಿಂದ ಗಂಭೀರವಾದ ಧ್ವನಿಯೊಂದು ಕೇಳಿಸಿತು. ಭದ್ರಾಯು, ನಿನ್ನ ಭಕ್ತಿಯನ್ನು ಮೆಚ್ಚಿದ್ದೇನೆ. ಲಕ್ಷ ದೀಪಗಳ ಆಡಂಬರಕ್ಕಿಂತ ನೀನು ಹಚ್ಚಿದ ಈ ಒಂದು ಚಿಕ್ಕ ದೀಪದಲ್ಲಿನ ಭಕ್ತಿ ನನಗೆ ಪ್ರಿಯವಾದದ್ದು. ಸಾವಿರ ಬಿಲ್ವ ಪತ್ರೆಗಳ ಅರ್ಪಣೆಗಿಂತ ನೀನು ಮಾಡಿದ ನಿಸ್ವಾರ್ಥ ಸೇವೆ ನನಗೆ ಪ್ರೀತಿಪಾತ್ರವಾದದ್ದು. ಈ ಬಿಲ್ವಪತ್ರೆಯ ಮರವು ನನ್ನ ನಿವಾಸ. ಅದಕ್ಕೆ ಸೇವೆ ಮಾಡಿದರೆ ನನಗೆ ಸೇವೆ ಮಾಡಿದಂತೆ. ನಿನ್ನ ನಿಸ್ವಾರ್ಥ ಭಕ್ತಿಯಿಂದ ನಿನ್ನ ದಾರಿದ್ರ್ಯವು ತೊಲಗಿ ನೀನು ಜ್ಞಾನದಿಂದ ವೃದ್ಧಿಯಾಗು. ಯಾವ ವರ ಬೇಕು ಕೇಳು ಎಂದು ಕೇಳಿಸಿತು. ಆಗ ಭದ್ರಾಯು ಆನಂದದಿಂದ, ಸ್ವಾಮಿ, ನನಗೇನೂ ಬೇಡ. ಪ್ರತಿ ಕಾರ್ತಿಕ ಮಾಸದಲ್ಲಿಯೂ ಈ ಬಿಲ್ವ ವೃಕ್ಷದ ನೆರಳಲ್ಲಿ ನಿನಗೆ ಸೇವೆ ಮಾಡುವ ಭಾಗ್ಯವು ನೀಡು ಸಾಕು ಎಂದು ಬೇಡಿಕೊಂಡರು. ಈ ಅದ್ಭುತವನ್ನು ದೂರದಿಂದ ನೋಡಿದ ರಾಜ ವಿಕ್ರಮಾದಿತ್ಯ ಓಡಿ ಬಂದು ಭದ್ರಾಯುವಿನ ಕಾಲುಗಳ ಮೇಲೆ ಬಿದ್ದು, ನನ್ನನ್ನು ಕ್ಷಮಿಸು, ಭಕ್ತಿ ಎಂದರೆ ಆಡಂಬರವಲ್ಲ ಎಂದು ನನಗೆ ಜ್ಞಾನೋದಯ ಮಾಡಿಸಿದೆ ಎಂದು ಪಶ್ಚಾತ್ತಾಪ ಪಟ್ಟರು. ಆ ದಿನದಿಂದ ರಾಜ ತನ್ನ ಗರ್ವವನ್ನು ಬಿಟ್ಟು ಭದ್ರಾಯುವನ್ನು ತನ್ನ ರಾಜಗುರುವಾಗಿ ನೇಮಿಸಿಕೊಂಡು ನಿಜವಾದ ಭಕ್ತಿ ಮಾರ್ಗವನ್ನು ಅನುಸರಿಸಿದರು. ಆ ಕಾಶಿ ಮರದ ಮಹಿಮೆಯು ದಶದಿಕ್ಕುಗಳಲ್ಲಿ ಹರಡಿತು ಮತ್ತು ಕಾರ್ತಿಕ ಮಾಸದಲ್ಲಿ ಅಲ್ಲಿ ಒಂದು ದೀಪ ಹಚ್ಚಿದವರಿಗೆ ಅಥವಾ ಒಂದು ಎಲೆಯನ್ನು ಅರ್ಪಿಸಿದವರಿಗೆ ಸಕಲ ಶುಭಗಳುಂಟಾಗುತ್ತವೆ ಎಂದು ಜನರು ನಂಬಲು ಪ್ರಾರಂಭಿಸಿದರು. ಆದ್ದರಿಂದ ದೇವರು ಆಡಂಬರ ಮತ್ತು ಐಶ್ವರ್ಯಕ್ಕೆ ಮಣಿಯುವುದಿಲ್ಲ. ನಿಷ್ಕಲ್ಮಶವಾದ ಹೃದಯದಿಂದ ಮಾಡುವ ಸಣ್ಣ ಸೇವೆಯಾದರೂ ಅಥವಾ ಅರ್ಪಣೆಯಾದರೂ ಅವರಿಗೆ ಪ್ರೀತಿ ಪಾತ್ರವಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ಬಿಲ್ವಪತ್ರೆಯ ಮರಕ್ಕೆ ಮಾಡುವ ಸೇವೆಯು ಸಾಕ್ಷಾತ್ ಪರಮಶಿವನಿಗೆ ಮಾಡುವ ಸೇವೆಗೆ ಸಮಾನ.
ಈ ಕಥೆಯನ್ನು ಯಾರು ಭಕ್ತಿ ಶ್ರದ್ಧೆಗಳಿಂದ ಸಂಪೂರ್ಣವಾಗಿ ಕೇಳಿದ್ದಾರೋ ಅವರಿಗೆ ಆ ಮಹಾಶಿವನ ಅನುಗ್ರಹವಾಗಿ ನಿಮ್ಮ ಮನೆಯಲ್ಲಿ ಸಕಲ ಐಶ್ವರ್ಯಗಳು ಮತ್ತು ಸಕಲ ಶುಭಗಳುಂಟಾಗುತ್ತವೆ. ಇನ್ನೊಂದು ಮಹತ್ವಪೂರ್ಣ ಕಥೆಯನ್ನು ಈಗ ಕೇಳೋಣ. ಕಷ್ಟಗಳು ಮತ್ತು ಆಪತ್ತುಗಳು ಯಾರಿಗೂ ಹೇಳಿ ಬರುವುದಿಲ್ಲ. ಅನಿರೀಕ್ಷಿತವಾಗಿ ಬಂದ ಅವುಗಳನ್ನು ಧೈರ್ಯದಿಂದ ಎದುರಿಸಲು ದೈವಾನುಗ್ರಹವು ಅತ್ಯಗತ್ಯ. ಹಾಗೆ ಊಹಿಸಲಾಗದ ರೀತಿಯಲ್ಲಿ ಬಂದು ಕಂಗೆಡಿಸುವ ಕಷ್ಟಗಳಿಂದ ತಕ್ಷಣವೇ ಪಾರು ಮಾಡುವ ವ್ರತವೇ ಬಿಲ್ವದಳದ ವ್ರತ. ಈ ವ್ರತಕ್ಕೆ ಸಂಬಂಧಿಸಿದ ಒಂದು ಅದ್ಭುತ ಕಥೆ ಇಲ್ಲಿದೆ. ಪೂರ್ವದಲ್ಲಿ ಒಬ್ಬ ರಾಜನಿಗೆ ಒಬ್ಬ ರಾಜಕುಮಾರನಿದ್ದ. ಅವರನ್ನು ರಾಜನು ಬಹಳ ಪ್ರೀತಿಯಿಂದ ಬೆಳೆಸಿದ್ದರು. ಹೀಗಿರುವಾಗ ಒಂದು ದಿನ ಆ ರಾಜಕುಮಾರ ಯಾವುದೇ ರೋಗವಿಲ್ಲದೆ ಇದ್ದಕ್ಕಿದ್ದಂತೆ ಮರಣ ಹೊಂದಿದರು. ಇದರಿಂದ ರಾಜಮನೆತನದವರೊಂದಿಗೆ ಜನರೆಲ್ಲರೂ ಕಣ್ಣೀರು ಹಾಕಿದರು. ಆಚಾರದ ಪ್ರಕಾರ ರಾಜಮನೆತನಕ್ಕೆ ಸೇರಿದ ಶವವನ್ನು ಒಬ್ಬಂಟಿಯಾಗಿ ದಹನ ಮಾಡಬಾರದು. ಆದ್ದರಿಂದ ಜೊತೆಗೆ ಶವವಾಗಿ ಹೋಗಲು ಸಿದ್ಧರಿರುವವರಿಗಾಗಿ ಹುಡುಕಾಟ ಪ್ರಾರಂಭವಾಯಿತು. ರಾಜ ರಾಜಭಟರನ್ನು ಶವವಾಗಿ ಹೋಗುವವರನ್ನು ಹುಡುಕಲು ಕಳುಹಿಸಿದರು. ಯುವರಾಜನಿಗೆ ತಮ್ಮ ಪ್ರಾಣವನ್ನು ಅರ್ಪಿಸಲು ಯಾರಾದರೂ ಮುಂದೆ ಬಂದರೆ ಅವರ ಕುಟುಂಬಕ್ಕೆ ದೊಡ್ಡ ಮೊತ್ತದ ಹಣವನ್ನು ನೀಡುವುದಾಗಿ ಸಾರಿದರು. ಆಗ ಒಬ್ಬ ಸ್ತ್ರೀ ಶವವಾಗಿ ಹೋಗಲು ತನ್ನ ಅಕ್ಕನ ಮಗಳನ್ನು ಮಾರಿದರು. ಯುವರಾಜನ ಶವದೊಂದಿಗೆ ಸೈನಿಕರು ಆ ಯುವತಿಯನ್ನು ಸಹ ಸ್ಮಶಾನಕ್ಕೆ ಕರೆದುಕೊಂಡು ಹೋದರು. ಅಷ್ಟರಲ್ಲಿ ಅನಿರೀಕ್ಷಿತವಾಗಿ ಬಿರುಗಾಳಿ ಸಹಿತ ಮಳೆ ಪ್ರಾರಂಭವಾಯಿತು. ಆ ಬಿರುಗಾಳಿ ಕಡಿಮೆಯಾಗದ ಕಾರಣ ಮರುದಿನ ಬೆಳಿಗ್ಗೆ ದಹನ ಮಾಡುವುದು ಉತ್ತಮವೆಂದು ಭಾವಿಸಿ ತಾತ್ಕಾಲಿಕವಾಗಿ ಶವಗಳನ್ನು ಇರಿಸುವ ಸ್ಥಳದಲ್ಲಿ ಆ ಶವವನ್ನು ಮತ್ತು ಆ ಯುವತಿಯನ್ನು ಬಿಟ್ಟು ಅವರು ಹೊರಟು ಹೋದರು. ಸ್ವಲ್ಪ ಸಮಯದ ನಂತರ ಮಳೆ ಕಡಿಮೆಯಾಯಿತು. ತುಂಬಾ ಕತ್ತಲಾಗಿತ್ತು. ಎಲ್ಲಿ ನೋಡಿದರೂ ಯಾರೂ ಕಾಣಿಸಲಿಲ್ಲ. ಆಗ ಆ ಯುವತಿಯು ಬಹಳ ದುಃಖದಿಂದ ಪಾರ್ವತಿ ದೇವಿಯನ್ನು ಪ್ರಾರ್ಥಿಸಿದರು. ತಕ್ಷಣವೇ Parvati Devi ಪ್ರತ್ಯಕ್ಷರಾದರು. ಸಾಕ್ಷಾತ್ Parvati Devi ಪ್ರತ್ಯಕ್ಷರಾಗಿದ್ದನ್ನು ಕಂಡು ಆ ಹುಡುಗಿ ಬಹಳ ಸಂತೋಷಗೊಂಡು ದೇವಿಯನ್ನು ಸ್ತುತಿಸಿದರು. ಅದಕ್ಕೆ ದೇವಿ ಸಂತೋಷಗೊಂಡು ನಡೆದ ವಿಷಯವನ್ನೆಲ್ಲ ತಿಳಿದು ಆ ಹುಡುಗಿಗೆ ಹೀಗೆ ಹೇಳಿದರು. ನೋಡು ಮಗಳೇ, ನೀನು ಪೂರ್ವಜನ್ಮದಲ್ಲಿ ಬಿಲ್ವದಳದ ವ್ರತ ಹಿಡಿದು ನಿಯಮ ತಪ್ಪಿದೆ. ಆದ್ದರಿಂದ ನೀನು ಈ ಜನ್ಮದಲ್ಲಿ ಇಂತಹ ಕಷ್ಟಗಳನ್ನು ಅನುಭವಿಸುತ್ತಿದ್ದೀಯ. ನಿನ್ನ ಎರಡನೇ ತಾಯಿ ನಿನ್ನನ್ನು ಮಾರಿದರು. ನಿನಗೆ ಈ ಕಷ್ಟಗಳು ಹೋಗಬೇಕಾದರೆ ಈ ಬಿಲ್ವದಳದ ವ್ರತವನ್ನು ಮತ್ತೆ ಮಾಡು. ಮೊದಲು ಈ ಅಕ್ಷತೆ ಮತ್ತು ನೀರು ತೆಗೆದುಕೊಂಡು ಆ ರಾಜಕುಮಾರನ ಮೇಲೆ ಚಿಮುಕಿಸು, ನಿನಗೆಲ್ಲ ಒಳ್ಳೆಯದಾಗುವುದು ಎಂದು ಹೇಳಿ ದೇವಿ ಆಶೀರ್ವದಿಸಿ ಮಾಯವಾದರು. ಅದರಂತೆ ಆ ಯುವತಿಯು ಆ ಶವದ ಮೇಲೆ ಅಕ್ಷತೆ ಮತ್ತು ನೀರನ್ನು ಚಿಮುಕಿಸಿದಾಗ ರಾಜಕುಮಾರ ಬದುಕಿದ. ಎದುರಿಗಿದ್ದ ಆಕೆಯನ್ನು ನೋಡಿ ನೀನು ಯಾರು ಎಂದು ಕೇಳಿದ. ಆಗ ನಡೆದ ವಿಷಯವನ್ನೆಲ್ಲ ಆ ಹುಡುಗಿ ಹೇಳಿದರು. ಆಗ ರಾಜಕುಮಾರ ಆ ರಾತ್ರಿ ಆ ಹುಡುಗಿಯನ್ನು ಕರೆದುಕೊಂಡು ರಾಜಮಂದಿರಕ್ಕೆ ತಲುಪಿದರು. ಸತ್ತಿದ್ದ ತನ್ನ ಮಗ ಮತ್ತೆ ಬದುಕಿ ಬಂದಿದ್ದನ್ನು ನೋಡಿ ಅರಮನೆಯವರೆಲ್ಲರೂ ಆಶ್ಚರ್ಯಚಕಿತರಾದರು. ರಾಜ ನಡೆದ ವಿಷಯವನ್ನೆಲ್ಲ ಕೇಳಿ ಬಹಳ ಸಂತೋಷಪಟ್ಟರು. ಆ ಹುಡುಗಿಯನ್ನು ಅಭಿನಂದಿಸಿ ತನ್ನ ಮಗನನ್ನು ಮತ್ತೆ ಬದುಕಿಸಿದ ಆ ಯುವತಿಗೆ ಹೀಗೆ ಹೇಳಿದರು. ನೋಡು ಮಗಳೇ, ನೀನು ಸಾಮಾನ್ಯಳಲ್ಲ. ಸಾಕ್ಷಾತ್ ಆ ಶಿವಪಾರ್ವತಿಯರ ಅನುಗ್ರಹ ನಿನಗಿದೆ. ಪಾರ್ವತಿ ದೇವಿಯ ದರ್ಶನ ಮಾಡಿದ ಪುಣ್ಯಾತ್ಮಳು ನೀನು. ನೀನು ನಮ್ಮ ಅರಮನೆಗೆ ಕಾಲಿಟ್ಟಿರುವುದು ನಮ್ಮ ಭಾಗ್ಯ. ನೀನು ಬದುಕಿಸಿದ ಯುವರಾಜನನ್ನು ನೀನೇ ಮದುವೆಯಾಗಿ ನಮ್ಮನ್ನು ಸಂತೋಷಪಡಿಸು ಎಂದು ಬೇಡಿಕೊಂಡರು. ಆ ಹುಡುಗಿಯು ಅದಕ್ಕೆ ಒಪ್ಪಿಕೊಂಡರು. ನಂತರ ಶುಭ ಮುಹೂರ್ತದಲ್ಲಿ ಯುವರಾಜನು ಆ ಯುವತಿಯನ್ನು ಮದುವೆಯಾದರು. ಆ ಹುಡುಗಿಯು ಬಹಳ ನಿಷ್ಠೆಯಿಂದ ಬಿಲ್ವದಳದ ವ್ರತವನ್ನು ಆಚರಿಸಿದರು. ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ದಕ್ಷಿಣೆ ನೀಡಿ ಸುಖವಾಗಿದ್ದರು. ಹೀಗೆ ದೇವಿ ಹೇಳಿದಂತೆ ಪ್ರತಿದಿನ ಮೂರು ಬಿಲ್ವ ಪತ್ರೆಗಳನ್ನು ಮತ್ತು ಒಂದು ದೊಣ್ಣೆ ಅಕ್ಕಿಯನ್ನು ತೆಗೆದುಕೊಂಡು ಶಿವನನ್ನು ಪೂಜಿಸಿದರು. ಹೀಗೆ ಒಂದು ವರ್ಷದ ಕಾಲ ಮಾಡಿದ ನಂತರ ಒಂದು ಚಿನ್ನದ ಬಿಲ್ವಪತ್ರೆಯನ್ನು ಮತ್ತು ಒಂದು ಬೆಳ್ಳಿಯ ಬಿಲ್ವಪತ್ರೆಯನ್ನು ಮಾಡಿಸಿ ಆ ಎರಡರೊಂದಿಗೆ ಒಂದು ಸಾಮಾನ್ಯ ಬಿಲ್ವಪತ್ರೆಯನ್ನು ಸಹ ತೆಗೆದುಕೊಂಡು ಅಕ್ಕಿಯೊಂದಿಗೆ ಶಿವನನ್ನು ಆರಾಧಿಸಿ ನಂತರ ಬಡವರಿಗೆ ಅನ್ನದಾನ ಮಾಡಿದರು. ಇದರಿಂದ ಆ ಯುವತಿ ಮತ್ತು ಯುವರಾಜರು ಬಹಳ ಕಾಲ ಸಂತೋಷದಿಂದ ಜೀವನ ನಡೆಸಿದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.